ನಮಸ್ಕಾರ ಪ್ರಿಯ ವೀಕ್ಷಕರ, ಪಾಪುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ನೇ ಇಸ್ವಿಯಲ್ಲಿ ಮೇ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಮೇ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾಗಿದೆ, ಅನುಕೂಲಕರವಾಗಿದೆಯಾ ಅನಾನುಕೂಲಕರವಾಗಿದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ಅವರ ಭವಿಷ್ಯ ಅನ್ನುವಂಥದ್ದು ಹೇಗಿದೆ ಮೇ ತಿಂಗಳಿನಲ್ಲಿ ಅನ್ನೋದನ್ನ ತಿಳ್ಕೊಳ್ಬೇಕಾಗುತ್ತೆ. ಹಾಗಾಗಿ ಮೇ ತಿಂಗಳಿನಲ್ಲಿ ಈ ಒಂದು ವೃಷಭ ರಾಶಿಯವರಿಗೆ ಯಾವ ವಿಧವಾಗಿದೆ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಇಲ್ಲಿ ವೃಷಭ ರಾಶಿಯವರಿಗೆ ಈ ತಿಂಗಳು ಮಿಶ್ರಮ ಫಲಿತಾಂಶ ಅನ್ನುವಂತಹದ್ದು ನೀಡುವಂಥದ್ದಾಗ್ತಾ ಇದೆ. ಇಲ್ಲಿ ಕೆಲಸದ ಸ್ಥಳದಲ್ಲಿ ವಿವಿಧ ಸವಾಲುಗಳನ್ನು ಹೊರತಾಗಿಯೂ ನೀವು ಉತ್ತಮವಾಗಿ ಕಾರ್ಯನಿರ್ವಹಿಸಲು ಸಾಧ್ಯವಾಗುವಂತಹ ತಿಂಗಳಿದಾಗಿರ್ತದೆ. ನಿಮ್ಮ ಕೆಲಸ ಮಾಡುವಂತಹ ಜಾಗದಲ್ಲಿ ಏನೇ ಒಂದು ಸವಾಲುಗಳು, ಏನೇ ಒಂದು ಒತ್ತಡಗಳಿದ್ರೂ ಕೂಡ ಅದರ ಹೊರತಾಗಿಯೂ ಕೂಡ ನೀವು ಉತ್ತಮವಾದಂತಹ ಒಂದು ಕಾರ್ಯನಿರ್ವಹಿಸಲು ಸಾಧ್ಯವಾಗುವಂತಹ ಒಂದು ಗ್ರಹಸ್ಥಿತಿ ಇರುವಂಥದ್ದು. ಇನ್ನು ವೃತ್ತಿಯ ದೃಷ್ಟಿಕೋನದಿಂದ ನೋಡಿದಾಗ ಸ್ಥಳೀಯರಿಗೆ ತುಂಬಾ ಅನುಕೂಲಕರವಾಗಿದೆ ಈ ಒಂದು ವೃಷಭ ರಾಶಿಯಲ್ಲಿರುವಂಥವ್ರಿಗೆ. 10ನೆಯ ಮನೆ ಅಧಿಪತಿಯು ಶನಿಯು ಇಡೀ ತಿಂಗಳು 10ನೆಯ ಮನೆಯಲ್ಲೇ ಇರ್ತಾನೆ. ಹೀಗಾಗಿ ಸ್ಥಳೀಯರಿಗೆ ಈ ಒಂದು ರಾಶಿಯಲ್ಲಿರುವಂಥವ್ರಿಗೆ ಈ ಒಂದು ಫಲಿತಾಂಶಗಳು ಅನ್ನೋದು ಕಠಿಣ ಪರಿಶ್ರಮದಿಂದ ಮಾಡಬೇಕಾಗ್ತದೆ. ನೀವೇನೇ ಒಂದು ಫಲವನ್ನ ಪಡ್ಕೊಳ್ಬೇಕು ಅಂದ್ರೆ ಕಠಿಣ ಪರಿಶ್ರಮದ ಮಾಡೋದ್ರಿಂದಾಗಿ ನಿಮ್ಗೆ ಅದರ ಉತ್ತಮ ಫಲ ಅನ್ನೋದನ್ನ ನೀವು ನೋಡ್ತೀರಿ. ಅಲ್ಲದೆ ಈ ತಿಂಗಳ ಆರಂಭವು ಏನು ಉದ್ಯಮಿಗಳಿಗೆ, ಬಿಸ್ನೆಸ್ ಮ್ಯಾನ್ಗಳಿಗೆ ಅನುಕೂಲಕರವಾಗಿರುವಂಥದ್ದು ಮತ್ತು ಅವರು ಮಹತ್ವಾಕಾಂಕ್ಷೆಗಳನ್ನ ಸಹ ಹೆಚ್ಚಿಸುವಂತಹ ತಿಂಗಳಾಗಿದೆ. ನಿಮ್ಮ ಒಂದು ಆಸೆ ಆಕಾಂಕ್ಷೆಗಳು, ಮಹತ್ವಾಕಾಂಕ್ಷೆಗಳೇನಿದೆ ಅದನ್ನ ಕೂಡ ಇದು ಡೆವಲಪ್ ಮಾಡುವಂಥದ್ದಾಗಿರ್ತದೆ ಈ ಒಂದು ತಿಂಗಳಿನಲ್ಲಿ ನಿಮ್ಗೆ. ಇನ್ನು ನಿಮ್ಮ ಆಸಕ್ತಿ ಅನ್ನುವಂಥದ್ದು ವ್ಯವಹಾರವನ್ನ ಹೆಚ್ಚಿಸುವಂಥದ್ದು, ಹಾಗೇನೆ ವಿಸ್ತಾರಗೊಳಿಸುವಂತಹದ್ದು, ಇದರ ಮೇಲೆ ನೀವು ಹೆಚ್ಚು ಗಮನವನ್ನ ಕೊಡ್ತೀರಿ ಈ ತಿಂಗಳು. ವ್ಯಾಪಾರ ಮಾಡುವಂಥವ್ರು ಈ ತಿಂಗಳು ಹೆಚ್ಚಿನದಾಗಿ ವ್ಯಾಪಾರವನ್ನ ಹೇಗೆ ಹೆಚ್ಚಿಸ್ಬೇಕು, ಹಾಗೇನೆ ಅದನ್ನ ಹೇಗೆ ನೀವು ವಿಸ್ತಾರಗೊಳಿಸ್ಬೇಕು ಅನ್ನುವಂಥದ್ರ ಬಗ್ಗೆನೇ ಹೆಚ್ಚಿನ ಗಮನವನ್ನ ಕೊಡುವಂತವರಾಗಿರ್ತೀರಿ. ನೀವು ವಿದ್ಯಾರ್ಥಿಗಳಾಗಿದ್ರೆ ಅವ್ರ ಬಗ್ಗೆ ನೋಡುವಂಥದ್ದಾದ್ರೆ ವೃಷಭ ರಾಶಿಯಲ್ಲಿರುವಂಥವ್ರಿಗೆ ಈ ತಿಂಗಳ ಆರಂಭವು ಈ ಒಂದು ಏರಿಳಿತಗಳಿಂದ ತುಂಬಿರುವಂಥದ್ದಾಗಿದೆ. ವಿದ್ಯಾರ್ಥಿಗಳಿಗೆ ಕೇತು ಮಹಾರಾಜನು ನಿಮ್ಗೆ 5ನೆಯ ಮನೆಯಲ್ಲಿ ಕುಳಿತಿರೋದ್ರಿಂದಾಗಿ 11ನೆಯ ಮನೆಯಲ್ಲಿ ರಾಹು, ಮಂಗಳ ಮತ್ತು ಬುಧ ಕುಳಿತಿರುವಂತಹ ಪರಿಣಾಮಗಳಾಗಿ ಪರಿಸ್ಥಿತಿಯ ಮೇಲೆ ಪರಿಣಾಮ ಬೀರುವಂಥದ್ದಾಗ್ತಾ ಇರ್ತದೆ. ನಿಮ್ಮ ಪರಿಸ್ಥಿತಿ ಅನ್ನುವಂಥದ್ದು ಬಹಳ ಹೀನಾಯಕವಾಗಿರುವಂಥದ್ದಾಗಿರ್ತದೆ.
ಈ ರೀತಿಯಾದಂತಹ ಪರಿಸ್ಥಿತಿಗಳು ಇರೋದ್ರಿಂದಾಗಿ ನೋಡಿ, ಪರಿಸ್ಥಿತಿಗಳ ಮೇಲೆ ಬಹಳಷ್ಟು ಗಮನವನ್ನು ನೀವು ಹರಿಸ್ಬೇಕಾಗುತ್ತೆ. ಈ ಒಂದು ನಿಮ್ಮ ಮನಸ್ಸಿನಲ್ಲಿ ಅಧ್ಯಯನ, ನಿಮ್ಮ ಮನಸ್ಸು ಅಧ್ಯಯನದಲ್ಲಿ ತೊಡಗುವುದಿಲ್ಲ ಮತ್ತು ಏಕಾಗ್ರತೆಯ ಮಟ್ಟಕ್ಕೆ ನೀವು ಅಡ್ಡಿಯಾಗುವಂಥದ್ದಾಗಿರುವಂಥದ್ದಾಗಿರ್ತದೆ. ಈ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಅಷ್ಟು ಅನುಕೂಲಕರವಾಗಿಲ್ಲ. ಇನ್ನು ನಿಮ್ಮ ಕುಟುಂಬದ ಜೀವನಕ್ಕೆ ಸಂಬಂಧಿಸಿದಂತೆ ಈ ತಿಂಗಳು ಮಾಧ್ಯಮಿಕವಾಗಿರುವಂಥದ್ದು. ನೀವು ಸ್ಥಳೀಯರಾಗಿರುವಂತಹವರು, ಏನು ಈ ರಾಶಿಯಲ್ಲಿರುವಂತಹವರು ಪ್ರೀತಿಯ ಜೀವನದ ಬಗ್ಗೆ ನೋಡುವಂತಹದ್ದಾದ್ರೆ ಮಂಗಳ, ಬುಧ ಮತ್ತು ರಾಹು ಗ್ರಹಗಳ ಐದನೆಯ ಮನೆಯ ಮೇಲೆ ಪ್ರಭಾವ ಬೀರ್ತಾ ಇರೋದ್ರಿಂದಾಗಿ ಐದನೆಯ ಮನೆಯಲ್ಲೇ ಕುಳಿತಿರುವಂತಹ ಕೇತು ಪ್ರೇಮ ಜೀವನಕ್ಕೆ ಜಗಳಕ್ಕೆ ಕಾರಣವಾಗ್ತಾನೆ. ನಿಮ್ಮ ಪ್ರೇಮದ ವಿಷಯದಲ್ಲಿ ನಿಮ್ಮ ಪ್ರೇಮಿಗಳ ಮಧ್ಯೆ ಜಗಳಕ್ಕೆ ಈ ಒಂದು ಕೇತು ಐದನೆಯ ಮನೆಯಲ್ಲಿರುವಂಥದ್ದು ಕಾರಣನಾಗ್ತಾನೆ. ಈ ರೀತಿಯಾಗಿ ಇರುವಂತಹದ್ದು ಕಾರಣನಾಗುವಂಥದ್ದು. ಇನ್ನು ವಿವಾಹಿತರಿಗೂ ಕೂಡ ನೋಡುವಂಥದ್ದಾದ್ರೆ ಸಂಗಾತಿಗಳ ನಡುವೆ ಮಾತಿನ ಯುದ್ಧವಾಗುವಂಥದ್ದು ಮತ್ತು ಅಹಂಕಾರದ ಘರ್ಷಣೆಗಳು ಬಲವಾಗುವಂತಹ ಸಾಧ್ಯತೆಗಳಿರ್ತದೆ. ಹಾಗಾಗಿ ಸ್ವಲ್ಪ ಜಾಗೃತರಾಗಿರ್ಬೇಕಾಗುತ್ತೆ. ಮೇ 19ರಂದು ಶುಕ್ರವಾರದಂದು ವೃಷಭ ರಾಶಿಯಲ್ಲಿ ಮೊದಲನೇ ಮನೆಗೆ ಬರುವುದನ್ನು ನೀವು ಏಳನೆಯ ಮನೆಯಲ್ಲಿ ನೋಡ್ತಾ ಇರುವಂತಹದ್ದು ನೋಡ್ತದೆ. ಮತ್ತು ಈ ಸಮಯದಲ್ಲಿ ಏನು ಭಾವಪ್ರಧಾನತೆಯಿಂದ ತುಂಬಿರುವಂಥದ್ದಾಗಿರ್ತದೆ. ನಿಮ್ಮ ಸಂಗಾತಿಯೊಂದಿಗೆ ಪ್ರಣಯದ ಸಮಯವನ್ನು ನೀವು ಆನಂದಿಸುತ್ತೀರಿ ಮತ್ತು ನಿಮ್ಮ ವೈವಾಹಿಕ ಜೀವನದಲ್ಲಿ ಆನಂದ ಅನ್ನುವಂಥದ್ದು ಇರ್ತದೆ. ಈ ರೀತಿಯಾಗಿ ಗುರು ಯಾವಾಗ ನಿಮ್ಮ ರಾಶಿಗೆ ಬರ್ತಾರೆ, ವೃಷಭ ರಾಶಿಗೆ, ಆವಾಗ ಎಲ್ಲ ಅನುಕೂಲಗಳು ಆಗುವಂಥದ್ದಾಗ್ತದೆ. ಈ ರೀತಿಯಾಗಿರುವಂತಹದ್ದು. ಇನ್ನು ಆರ್ಥಿಕ ಪರಿಸ್ಥಿತಿಯ ಕುರಿತಾಗಿ ನೋಡುವಂಥದ್ದಾದ್ರೆ ವೃಷಭ ರಾಶಿಯವರಿಗೆ ಈ ತಿಂಗಳು ತಮ್ಮ ಆರ್ಥಿಕ ಸವಾಲುಗಳ ಬಗ್ಗೆ ಯೋಚಿಸಬೇಕು. ಬಹಳಷ್ಟು ಯೋಚನೆ ಮಾಡಿ ನೀವು ಆದಾಯ ಗಳಿಕೆ ಅನ್ನುವಂಥದ್ದಾಗ್ತದೆ, ಅದನ್ನು ಖರ್ಚು ಮಾಡಿ ಹಾಳು ಮಾಡ್ಕೊಳ್ಳುವಂಥದ್ದನ್ನ ಮಾಡ್ಕೊಳ್ಬೇಡಿ. ಇನ್ನು ಆರೋಗ್ಯದ ದೃಷ್ಟಿಕೋನದಿಂದ ಈ ತಿಂಗಳು ಏರಿಳಿತಗಳಿಂದ ಕೂಡಿರ್ತದೆ. ತಿಂಗಳ ಆರಂಭದಲ್ಲಿ ಜಾತಕದ ಅಧಿಪತಿಯಾಗಿರುವಂಥ ಶುಕ್ರನು ಸೂರ್ಯ ಮತ್ತು ಗುರುವೊಂದಿಗೆ 12ನೇ ಮನೆಯಲ್ಲಿ ಇರುವಂಥದ್ದಾಗಿರ್ತದೆ. ಹಾಗಾಗಿ ಮಧುಮೇಹ ಇರುವಂತಹವರು, ಯಾರು ಶುಗರ್ ಇರ್ತಾರೆ ಅಂತಹವರ ಪರಿಸ್ಥಿತಿಗಳು, ಅವರ ಸಮಸ್ಯೆಗಳಾಗುವಂಥದ್ದು ಆ ಜನರಿಗೆ ಈ ಅವಧಿಯಲ್ಲಿ ಸ್ವಲ್ಪ ಜಾಗೃತರಾಗಿರ್ಬೇಕಂತ ಹೇಳ್ತೇವೆ. ಯಾರು ಮಧುಮೇಹಿಗಳು ಇರುವಂಥವ್ರು ಇರ್ತಾರೆ ಅಂತಹವರಿಗೆ ಹಾಗಾಗಿ ಸ್ವಲ್ಪ ಜಾಗೃತರಾಗಿರ್ಬೇಕಾಗುತ್ತೆ ಮೇ ತಿಂಗಳಿನ ಅರ್ಧ ಭಾಗದವರೆಗೂ ಕೂಡ. ಇನ್ನು ಶುಕ್ರವಾರದ ದಿನದಂದು ನೀವು ಪರಿಹಾರಾರ್ಥಕವಾಗಿ ಅನ್ನವನ್ನ ಬೇಯಿಸಿದಂತಹ ಅನ್ನದಿಂದ ಖೀರನ್ನ ಮಾಡಿ, ಖೀರು ಅಂದ್ರೆ ಪಾಯಸವನ್ನ, ಅನ್ನ ಪಾಯಸವನ್ನ ಮಾಡಿ ತಯಾರು ಮಾಡಿ ಅದನ್ನ ದುರ್ಗೆಗೆ ಅರ್ಪಿಸಿ, ತಾಯಿಯಾದಂತಹ ಜಗನ್ಮಾತೆದಂತಹ ದುರ್ಗಾದೇವಿಗೆ ಅದನ್ನ ನೈವೇದ್ಯ ಮಾಡಿ ನಂತರ ಅದನ್ನ ಪ್ರಸಾದವಾಗಿ ಅಥವಾ ಆಶೀರ್ವಾದವಾಗಿ ತೆಗೆದುಕೊಂಡು ಇತರರಿಗೆ ಹಂಚೋದ್ರಿಂದ ಅಥವಾ ನಿಮ್ಮ ಮನೆಯ ಕುಟುಂಬಸ್ಥರಿಗೆ ತಿನ್ನೋದ್ರಿಂದಾಗಿ ಬಹಳಷ್ಟು ಅನುಕೂಲವಾಗುವಂಥದ್ದಾಗುತ್ತದೆ. ಈ ರೀತಿಯಾಗಿತ್ತು ವೃಷಭ ರಾಶಿಯವರ ಒಂದು ಮೇ ತಿಂಗಳ ಮಾಸ ಭವಿಷ್ಯ. ನೀವು ಕೂಡ ನಿಮ್ಮ ಒಂದು ರಾಶಿಯನ್ನು ತಿಳ್ಕೊಂಡು ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಮಾಸ ಭವಿಷ್ಯನ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳಿ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.